ನಮಸ್ಕಾರ ಕಣ್ರಪ್ಪ, ಎಲ್ಲಾರು ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾ, ಎಲ್ಲಾರ್ದು ತಿಂಡಿ ಆಯ್ತಾ? ತಿಂಡಿ ಆಯ್ತಾ? ಊಟ ಆಯ್ತಾ? ಹಾ, ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿರ್ಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಂತಿದ್ದೀನಿ ಕಣ್ರಪ್ಪ. ಏನಂದ್ರೆ ಇವತ್ತಿನ ವಿಡಿಯೋದಲ್ಲಿ ಮುಂಚಿನ ದಿನ ಏನಕ್ಕೆ ಮಾತಾಡ್ತಿದ್ದೀರ ಅಂದ್ರೆ, ಕೆಲವೊಂದು ನನ್ನ ವಿಡಿಯೋಸ್ಗಳನ್ನೆಲ್ಲ ಕೆಲವರು ನೋಡ್ಬಿಟ್ಟು ಒಳ್ಳೊಳ್ಳೆ ಅಭಿಪ್ರಾಯಗಳನ್ನ ನೀವು ಏನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ತೀರಾ. ನಮ್ಗಂತೂ ತುಂಬಾ ಖುಷಿ ಆಗುತ್ತೆ ಕಣ್ರಪ್ಪ. ನನಗೂ ಕೂಡ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದೆ. ಆದ್ರೂ ಕೂಡ ಒಂದ್ ದಿವಸ ರೆಸ್ಟ್ ತಗೋಣ ಅಂದ್ರೆ ನೀವು ಕೆಲವೊಬ್ರು ಕಮೆಂಟ್ಸ್ಗಳಲ್ಲಿ ನಿಮ್ಮ ವಿಡಿಯೋಸ್ಗಳನ್ನೇ ಕಾಯ್ತಿದ್ದು ಖುಷಿ ಆಗುತ್ತೆ. ನಿಮ್ಮ ವಿಡಿಯೋಸ್ ನೋಡಿದ್ರೆ ಹೆಂಗೆಲ್ಲ ಹೇಳ್ತಾರಲ್ಲ, ನಂಗಂತೂ ನೀನು ಪ್ರೇರಣೆ ಸಿಕ್ಕಿ ಇನ್ನೂ ಕೂಡ ವಿಡಿಯೋ ಮಾಡ್ಬೇಕನ್ಸುತ್ತೆ ಕಣ್ರಪ್ಪ. ಹಾ, ಅದಕ್ಕೆ ಯಾರ್ಯಾರು ನನ್ನ ವಿಡಿಯೋಸ್ಗಳನ್ನ ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ಸೆಂಡ್ ಮಾಡ್ತಿದ್ದೀರೋ, ಹಂಗೇನೇನೆ ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದೀರೋ ನಮ್ಮ ಚಾನಲ್ನ, ಹೊಸದಾಗಿ ಯಾರು ವಿಡಿಯೋಸ್ಗಳನ್ನ ನೋಡ್ತಿದ್ರೋ ಎಲ್ಲಾರ್ಗೂ ಕೂಡ ಅಷ್ಟೇನೆ ಕಣ್ರಪ್ಪ. ಹಾ, ಈ ಗೌರಜ್ಜಿ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ. ಅಮ್ಮಣಿ ಸರೋಜಮ್ಮ, ಏನ್ ಮಾಡ್ತಿದೀಯಮ್ಮ? ಬಾರಮ್ಮ. ಈ ಹುಡುಗಿ ತಲೆಗೆ ಎಣ್ಣೆ ಹಾಕ್ರಿ ಅತ್ತೆ ಅಂತ ಹೇಳ್ಬಿಟ್ಟು ಎಷ್ಟೊತ್ತಾಯ್ತು, ಎಷ್ಟೊತ್ತಾದ್ರೂ ಬರ್ಲಿಲ್ಲಪ್ಪ. ಒಳಗಡೆ ಹೋಗಿದ್ದು ಏನ್ ಮಾಡ್ತಿದ್ದಾಳೆ ಏನ ಈ ಹುಡುಗಿ? ಏನ್ ಗೌರಜ್ಜಿ, ಅಲ್ಲೇ ಎಲೆ ಅಡಿಕೆ ಹಾಕೊಂಡ್ ಕುಂತೀಯ? ತಿಂಡಿ ಆಯ್ತನ್ನು? ಕೊಂಡ್ ಬಾರ್ ನೇತ್ರಮ್ಮ, ತಿಂಡಿ ಆಗಿರೋದಕ್ಕೆ ಅಲ್ವೇನೆ ಎಲೆ ಅಡಿಕೆ ಹಾಕೊಂಡ್ ಕುಂತಿರೋದು? ಬಾ ಕುತ್ಕ ಬಾ. ಏನ್ ಸಮಾಚಾರ? ತಿಂಡಿ ಆಯ್ತೇನೆ? ನೀನ್ ಏನ್ ಮಾಡಿದ್ದೆ ತಿಂಡಿ? ತಿಂಡಿ ಮಾಡಿರಲ್ ಕಣ ಗೌರಜ್ಜಿ, ಇವತ್ತು ಅಡ್ಗೆ ಮಾಡಿದ್ದೆ. ನಮ್ಮ ಯಪ್ಪ ಎಲ್ಲ ಹೋಗಿರಲ್ಲ ಏನಿಲ್ಲ, ಅದಕ್ಕೆ ಅಡ್ಗೆನೇನೆ ಮಾಡಿದ್ದೆ. ಅವರಿಗೆ ತಿಂಡಿ ಅಂದ್ರೆ ಅಲರ್ಜಿ ಕಣಜ್ಜಿ, ಅವ್ರು ತಿಂಡಿ ತಿನ್ನಲ್ಲ ಏನಿಲ್ಲ, ನನ್ಗೆ ಗ್ಯಾಸ್ಟ್ರಿಕ್ ಆಗಂಗ ಆಗೋದ್ ಕಣೆ, ತಿಂಡಿ ಮಾಡ್ಬೇಡ ಅಂತ ಆ ಒಂಥರ ಗೊಳ ಆಡುತ್ತೆ. ಅದಕ್ಕತ್ಲಾಗಿ ಆ ಉಪ್ಸಾರು ಮಾಡ್ಬಿಟ್ಟು ಮುದ್ದೆ ಅನ್ನ ಮಾಡಿದ್ದೆ ಕಣಜ್ಜಿ, ಬಹಳ ಚೆನ್ನಾಗೈತೆ. ನಿನ್ಗೊಂಚೂರು ಹಾಕೊಂಬರ ನಾನ್ ಸಾಂಬಾರು ತಿಂತೇನಜ್ಜಿ? ಹಾ, ತಿಂಡಿ ತಿಂದಿರಲ್ಲ ಅಂದ್ರೆ ಬೇಕಾದ್ರೆ ಹಾಕೊಂಬರ್ತೀನಿ ನೋಡು, ತಿಂತೀಯೇನು? ಎಲ್ಲ ಬೇಡ ಕಣ್ ಬಾರಮ್ಮ ಸರೋಜಮ್ಮ, ಇನ್ನೇನ್ ನಾನು ಹೊಟ್ಟೆ ತುಂಬಾ ತಿಂಡಿ ತಿಂದಿದ್ದೀನಿ, ಇನ್ನೇನು ಬೇಡ. ಇನ್ನೇನ್ ಮಧ್ಯಾಹ್ನ ನಾನು ಊಟ ಗೀಟ ಏನು ಮಾಡಲ್ಲ, ಒಂಚೂರು ಟೀನೋ ಕುಡಿದು ಏಲಕ್ಕಿ ಏನಾರ ಹಾಕೊಂತೀನಿ ಅಷ್ಟೇನೆ. ನಾನೆ ಇನ್ನು ಸಂಜೆ ಕಡೆಯಿಂದಾನೆ ನಾನು ಊಟ ಮಾಡೋದು. ಬಾ ಕುತ್ಕ ಬಾ. ಇನ್ನೇನಮ್ಮ ಸಮಾಚಾರ ನೇತ್ರಮ್ಮ? ಏನ್ ಹೇಳನಜ್ಜಿ, ನಾನು ಒಳಗಡೆ ಕುತ್ಕೊಳಕ್ಕಾಗಲ್ಲ, ಮನೆ ಒಳಗಡೆ ಹಂಗೆ ಕೊರದೆಳೆಯುತ್ತೆ. ಈ ಚಳಿ ಬೇರೆ, ಈ ಚಳಿಗಾಲ ಸ್ಟಾರ್ಟ್ ಆಯ್ತಂದ್ರೆ ಇದೊಂದ್ ಕಾಟ ಕಣಜ್ಜಿ, ಯಾವಾಗ್ಲೂ ಬಂದು ಬಿಸಿಲು ಕಾಯಂಗೆ ಆಗ್ತಿರುತ್ತೆ ಕಣಜ್ಜಿ ನನ್ಗಂತೂ. ಅರೆ ಅಮ್ಮಣಿ, ಇವಾಗ ಚಳಿಗಾಲ ಅಲ್ವಾ, ಚಳಿ ಹಂಗೇನೇನೆ. ಇನ್ನು ಶಿವರಾತ್ರಿ ಹಬ್ಬ ಕಳೆಯೋವರ್ಗುನು ಇದೇ ಚಳಿ ಇರುತ್ತೆ ಕಣಮ್ಮಣಿ, ಇದೇ ಚಳಿ ಇನ್ನೂ ಜಾಸ್ತಿನೇ ಆಗುತ್ತೆ, ಕಡಿಮೆ ಅಂತೂ ಆಗಲ್ಲ. ಇನ್ನು ದಿನ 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 ಶಿವರಾತ್ರಿ ಹಬ್ಬ ಕಳೆಯೋವರೆಗೂ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಶಿವರಾತ್ರಿ ಹಬ್ಬ ಕಳೆದಾದ್ಮೇಲೆ ಒಂಚೂರು ಕಡಿಮೆ ಆಗುತ್ತೆ. ಅಲ್ಲಿವರೆಗೂ ಈ ಚಳಿ ಅಂತೂ ಬೇಡ ಸುಮ್ನರು. ಬೆಳಗಿನ ಜಾವ ಬೇಗ ಹೇಳಕ್ಕಾಗಲ್ಲ ಏನಿಲ್ಲ, ಹಿಂಸೆ ಆಗ್ತಿರುತ್ತೆ ಹಂಗೇನೇನೆ. ಈ ಮೈ ಕೈ ಎಲ್ಲ ಒಡೆದ್ಬಿಡುತ್ತೆ ಕಣಮಣಿ, ಈ ಚಳಿಗೂ ಅದಕ್ಕೂ ಮೈಯೆಲ್ಲ ಹಂಗೆ ಬಿರ್ತಂಗಾಗ್ಬಿಡುತ್ತೆ. ಏನ್ ಮಾಡ್ತೀಯ? ಹ, ಚಳಿಗಾಲ ಅಲ್ವಾ?
ಅಂತೂ ಈ ತಿಂಡಿ ತಿಂದಿದ್ದೆ ತಡ ಕಣಮಣಿ, ಬಂದ್ ಬಿಸ್ಲು ಕಾಯಂಗ ಆಗ್ಬಿಡುತ್ತೆ. ಅದಕ್ಕೆ ಎಲಡಿಕೆ ಹಾಕೊಂಡು ಒಂದ್ ಗಳಿಗೆ ಬಿಸ್ಲು ಕಾಯ್ಕೊಂಡ್ ಕೂತ್ಕೊಳ್ಳೋಣ ಅಂತ ಬಂದ್ ಆಚೆ ಕಡೆ ಕೂತ್ಕೊಂಡ್ಬಿಟ್ಟೆ ಕಣಮಣಿ ಬಿಸ್ಲಲ್ಲಿ. ಆ ನೀನ್ ಪುಣ್ಯ ಅಂತ ಬಿಡ ಜೀವಂತರ, ದೇವ್ರಂತ ಸೊಸೆ ಸಿಕ್ಕಿದಾಳೆ, ಅತ್ತೆ ಸೊಸೆ ಬಹಳ ಚೆನ್ನಾಗಿರ್ತೀರಾ. ನಿನ್ ಕೈಲಂತೂ ಒಂದ್ ಕಡೆ ಕಡ್ಡಿ ಇತ್ಲಾಗಿಂದ ಆ ಕಡೆ ಇಡ್ತಲ್ಲ ಆ ಹುಡುಗಿ, ಅಷ್ಟ್ ಚೆನ್ನಾಗೆಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂತಾಳೆ ಪಾಪ ಆ ಹುಡುಗಿ. ನೀನ್ ಹೆಂಗ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ಬಿ ಪಿ ಮಾತ್ರೆ ಶುಗರ್ ಮಾತ್ರೆ ಎಲ್ಲ ನುಂಗಿ ಆರಾಮಾಗಿ ಹೆಂಗ ನೆಮ್ಮದಿಯಿಂದ ಕೂತ್ಕೊಂತೀಯಮ್ಮ ಎಲೆ ಅಡ್ಕೆಂಡ್ಲೆ ಹಾಕೊಂಡು. ಹೊಲದ್ದು ತೋಟದ್ದು ಇನ್ನೇನು ಮಗನೂ ಇನ್ನೇನು ರಂಗಜ್ಜ ಇಬ್ರಾಳುನು ನೋಡ್ಕೊಂತಾರೆ, ಕುಮಾರಣ್ಣನೂ ರಂಗಜ್ಜ. ನಿನ್ಗೆ ಇನ್ನೇನ್ ಕೆಲ್ಸ ಹೇಳು? ಆ ಹುಡ್ಗಂಗ್ ಒಂಚೂರು ಸ್ಕೂಲಿಗೆ ಗೀಲಿಗೆಲ್ಲ ಮಕ ಗಿಕ ತೊಳ್ಸಿ ಒಡ್ಸಿ ತಿಂಡಿ ಗಿಂಡಿ ಎಲ್ಲ ತಿನ್ಸಿ ಯೂನಿಫಾರ್ಮ್ ಎಲ್ಲ ಹಾಕ್ಸಿ ನಂಗೆ ಕಳ್ಸಿ ಇನ್ನೇನ್ ಕೆಲ್ಸ ಇರುತ್ತೆ? ಆರಾಮಾಗಿ ಕೂತ್ಕೊಂತೀಯಮ್ಮ, ಪುಣ್ಯವಂತಿ ನೀನು ಒಂಥರ. ಅಂತೂ ನಿಜ ಬಾರೆ ಅಮ್ಮಣಿ. ಪಾಪ ಸರೋಜಮ್ಮ ನಮ್ಮ ಹುಡುಗಿ ಇದ್ದಾಳ್ ನೋಡು, ಮಗಳಿದ್ದಿದ್ರು ಹಿಂಗ್ ನೋಡ್ಕೊಂತಿದ್ಲೋ ಇಲ್ವೋ ಗೊತ್ತಿಲ್ಲ ಕಣಮ್ಮ. ಆ ನನ್ ತಾಯಿ ಭಗವಂತ ಚೆನ್ನಾಗ್ ನೋಡ್ಕೊಳ್ಳಿ ಅವನಿಗೆ, ಆರೋಗ್ಯ ಎಲ್ಲ ಭಗವಂತ ಚೆನ್ನಾಗ್ ಕೊಡ್ಲಿ ಅವಳಿಗೆ. ನನ್ಗಂತೂ ಬಹಳ ಚೆನ್ನಾಗ್ ನೋಡ್ಕೊಂತಾಳ್ ಕಣಮ್ಮಣಿ. ಮತ್ತಿನ್ನೇ ನಮ್ಮ ಸಮಾಚಾರ? ಆ ರಾಗಿ ಹೀಗೆ ಎಲ್ಲ ಕುಯ್ಸಿರಾ ನೀವು? ಆ ನಾವು ರಾಗಿ ಕುಯ್ಸ್ಬೇಕಿತ್ ಕಣಜ್ಜಿ, ಏನ್ ಮಾಡ್ತೀಯ? ಈ ಕೂಲಿ ಆಳ್ಗಳು ಯಾರು ಸಿಗ್ತಾನೆ ಇಲ್ವಲ್ಲಜ್ಜಿ, ಏನ್ ಮಾಡೋಣ? ಇದೊಂಥರ ಹಿಂಸೆ ಆಗೋಗ್ಬಿಟ್ಟೈತೆ. ಎಲ್ಲಾರ್ದು ರಾಗಿ ಒಂದೇ ಸಲ ಬಂದ್ಬಿಡುತ್ ನೋಡ್ರಿ ಕುಯ್ಲಿಗೆ. ಅವ್ರು ಇವ್ರದಕ್ಕೆಲ್ಲ ಹೋಗ್ತಿರ್ತಾರೆ. ಮೊನ್ನೆ ಕುಯ್ಸನಂತ ನೋಡಿವು, ನೋಡಿದ್ರೆ ಆ ಪರಮೇಶ್ವರನದಕ್ಕೆ ಹೋಗ್ಬಿಟ್ರು. ಅವತ್ತು ರಾಗಿ ಕುಯ್ಲೈತೆ, ಅವ್ರದ್ದು ಹೋಗ್ಬೇಕು, ಅವ್ರು ಪಾಪ ಮೊದ್ಲೇನೆ ಹೇಳಿದ್ರು ಅಂತ ಹೋಗ್ಬಿಟ್ರು. ಇನ್ನೇನ್ ಮಾಡೋಣಜ್ಜಿ, ಮೋಡ ಬೇರೆ ಆಗ್ತೈತೆ, ಆ ಯಾಕ ಅವಾಗವಾಗ ಬಿಸಿಲು ಬರೋದು ಮೋಡ ಆಗೋದು ಹಂಗೆಲ್ಲ ಆಗ್ತೈತೆ. ಆ ಏನೋ ಸೈಕ್ಲೋನು ಅದು ಇದು ಅಂತ ಅಂತ ಬೇರೆ ಹೇಳ್ತಿದಾರೆ. ಆ ನೋಡೋಣ, ಇನ್ನೊಂದ್ ಎರಡ್ ದಿವಸ ಕಳ್ಕೊಂಡೇನೆ ಕೊಯ್ಸೋಣಂತ ಸುಮ್ನಿದೀವಿ ಕಣಜ್ಜಿ, ಯಾಕ್ ಬೇಕು ತಿರ್ಗಾ. ಆ ನಮ್ ನಾದ್ನೀರ್ದು ಮನೆ ಹೊಸ ಮನೆ ದೇವ್ರ ಬೇರೆ ಐತ್ ಕಣಜ್ಜಿ, ಅಲ್ಲಿ ಬೇರೆ ಹೋಗ್ಬೇಕು. ಏನ್ ಮಾಡೋಣಂತ ಗೊತ್ತಿಲ್ಲ. ಹೋಗಕ್ಕಿಂತ ಮುಂಚೆನೆ ಒಂಚೂರು ರಾಗಿ ಗೀಗಿ ಕುಯ್ಸತ್ಲಾಗಿ ಹೋಗ್ಬಿಡೋಣತ್ಲಾಗಿ ನೆಮ್ಮದಿ ಆಗ್ಬಿಡುತ್ತಂತ ನೋಡಿದ್ರೆ ಈ ಮಳೆ ಹಂಗೆ ಮೋಡ ಮೋಡ ಬೇರೆ ಆಗ್ತೈತೆ, ಕೂಲಿ ಆಳ್ಗಳು ಬೇರೆ ನಮ್ ಟೈಮಿಗೆ ಸರಿಯಾಗಿ ಸಿಗ್ತಿಲ್ಲ, ಏನಿಲ್ಲ, ಒಂದು ಗೊತ್ತಾಗ್ತಿಲ್ಲ ಕಣಜ್ಜಿ ಏನ್ ಮಾಡೋಣಂತ. ಹಾ ಹೋಗತ್ಲಾಗಿ. ಇನ್ನೇನಜ್ಜಿ, ನೀವೆಲ್ಲ ರಾಗಿ ಎಲ್ಲ ಕುಯ್ಸಾಯ್ತಾ? ಹಾ ಇಲ್ಲ ಕಣ್ ಬಾರಮಣಿ, ನಮ್ದಿನ್ನು ರಾಗಿ ಇನ್ನು ಕುಯ್ಲಿಕ್ ಬಂದಿಲ್ಲ. ನಮ್ದಿನ್ನು ಇನ್ನೂ ಒಂದ್ ಹತ್ತು ಹದಿನೈದು ದಿವಸ ಹೋಗ್ಬೇಕು, ಇನ್ನು ಒಣಗಿಲ್ಲ ಕಣಮ್ಮ. ನಮ್ದು ಏನಾಯ್ತಂದ್ರೆ ಎಲ್ಲಾರ್ದು ರಾಗಿ ಎಲ್ಲ ಹಾಕಾದ್ಮೇಲೆ ನಾವೊಂಚೂರು ತಡವಾಗಿ ಹಾಕಿವು, ಒಂದ್ ಹದಿನೈದು ದಿವಸ ತಡ ಮಾಡ್ಕೊಂಡೆ ಹಾಕಿವು. ಹಂಗಾಗಿ ನಮ್ದಿನ್ನು ರಾಗಿ ಕುಯ್ಲಿಕ್ ಬಂದಿಲ್ಲ ಕಣಮಣಿ. ಅದಕ್ಕೆ ಎಲ್ಲಾರ್ದು ಆಗ್ಲಿ ಅಂತ ನಾವು ಸುಮ್ ಕುಂತೀವಿ ಅತ್ಲಾಗಿ. ನಮ್ದು ಒಂಥರ ಉತ್ಮನೆ ಸುಮ್ನಿರತ್ಲಾಗಿ. ಈಗ ಒಂದೇ ಸಮನೆ ಎಲ್ಲಾರ್ದು ರಾಗಿ ಬಂದ್ಬಿಡುತ್ತನ್ಕ ಯಾರ್ದಕ್ಕೂ ಸರಿಯಾಗಿ ಬರಲ್ಲ ಏನಿಲ್ಲ, ಒಂದೇ ಸಲ ಕುಯ್ಲಿಗೆ ಹೋಗ್ಬಿಡ್ತಾರೆ, ಕೂಲಿಯವರು ಸಿಗಲ್ಲ ಏನಿಲ್ಲ, ಹಿಂಸೆ ಆಗ್ಬಿಡುತ್ತೆ. ಎಲ್ಲಾರ್ದು ಇನ್ನೇನ್ ಮುಗ್ದಾದ್ಮೇಲೆ ಬೇಕಾದ್ರೆ ನಮ್ದು ಕರ್ಸಿದ್ರೆ ಆಗೋದ್ ಸುಮ್ನಿರು, ಆರಾಮಾಗ್ಬಿಡುತ್ತೆ. ಹೇಳಜ್ಜಿ, ನಿಮ್ದೇ ಒಂಥರ ಉತ್ತಮ ಆಯ್ತು. ಏನಂದ್ರೆ ನಮ್ ರಂಗಜ್ಜ ಅನುಭವಿಸ್ತಾ ಅದ್ರಲ್ಲೆಲ್ಲ ಬಹಳ ಬುದ್ಧಿವಂತ ಬಿಡು. ಅವರಿಗೆ ಯಾವ್ಯಾವಾಗ ಏನೇನು ಬೆಳೆ ಹಾಕ್ಬೇಕು, ಯಾವ್ಯಾವ ಕೊಯ್ಲಿಗ್ ಬರುತ್ತೆ ಎಲ್ಲದನ್ನು ಅನುಭವ ಆಯ್ತು ಬಿಡು. ರಂಗಜ್ಜ ಬಗ್ಗೆ ಮಾತಾಡಂಗಿಲ್ಲ, ಎಲ್ಲ ನೋಡ್ಕೊಂತಾರೆ. ಬಾರೆ ಅಮ್ಮಣ್ಣಿ ನೇತ್ರಮ್ಮ, ಕೂತ್ಕೋ ಬಾರೆ. ಅದೆಷ್ಟೊತ್ತಂತ ನೀನ್ ಕಾಣ್ತೀಯ? ಆಹಾ, ನೀನ್ ಕಂಡೆ ಮಾತಾಡ್ತಿದ್ದಾಳ, ಅವಾಗ್ಲಿಂದ ನಾನು ನೋಡ್ತಿದ್ದೀನಿ. ಬಾ ಕುತ್ಕೋ ಬಾ, ಎಲ್ಲಡಿಕೆ ಹಾಕೊಂಡ್ ಕುತ್ಕೊಂಡು ಅಂತೆ ಬಾರಮಣಿ.
ನನಗೆ ಕುತ್ಕೊಳಕ್ ಪುರ್ಸೊತ್ತಿಲ್ಲ ಕಣ್ ಗೌರಜ್ಜಿ, ಇವಾಗ ಒಂಚೂರು ಟೌನಿಗೆ ಹೋಗಿ ಬರ್ಬೇಕು, ಒಂಚೂರು ಕೆಲಸ ಐತೆ, ಸೀರೆ ತಗೊಂಬರ್ಬೇಕಿತ್ತು. ಅದಕ್ಕೆ ಜೊತೆಗೆ ನೀನು ಬರ್ತೀನಂತ ಕರ್ಕೊಂಡು ಹೋಗೋಣ ಜೊತೆಲಿ ನಿನ್ಗೂನು ಅಂತ ಬಂದೆ ಕಣಜ್ಜಿ. ಆ ಏನು ಕೆಲಸ ಏನು ಇಲ್ಲ ಅಂದ್ರೆ ಬಾರಜ್ಜಿ ಹೋಗ್ ಬರೋಣ. ಯಾಕೆ ಅಮ್ಮಣ್ಣಿ ನೇತ್ರಮ್ಮ, ನಿಮ್ಮ ಯಪ್ಪ ಮಂತವ್ಲನಿದಾನಂತ ಹೇಳ್ತಿದ್ಯಾ? ಹೋಗ್ ಕರ್ಕೊಂಡು ಹೋಗ್ಬಾ. ಹಾ ಜೊತೆಲಿ ಇಬ್ರಾಳನ್ನು ಹೋಗ್ಬಿಟ್ಟು ಬೈಕ್ ಐತೆ, ಬೈಕಲ್ಲಿ ಹೋಗ್ ಬರ್ರಿ ಹೋಗ್ರಮಣಿ. ಹಾ ನಾನಿನ್ನೇನ್ ಮಾಡಕ್ಕೆ? ಯಾ ನಮ್ಮ ಯಪ್ಪನ ಕತೆ ಏನ್ ಹೇಳ್ತೀಯ ಬಾರ್ ಗೌರಜ್ಜಿ, ಮೊದ್ಲೇ ಕೇಳ್ದೆ ಅವರಿಗೆ, ಅವರು ನನ್ ಕೆಲ್ಸ ಐತ್ ಕಣೆ, ತೋಟದ ಹೋಗ್ಬೇಕು ಹೊಲದ ಹೋಗ್ಬೇಕು ಹಂಗೆ ಹಿಂಗೆ ಅಂತ, ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ನಾನು ಸುಮ್ನದೆ. ಹೋಗಿ ಗೌರಜ್ಜಿಗ ಸರೋಜಮ್ಮಗೂ ಕರ್ಕೊಂಡು ಹೋಗಿ ಹೋಗ್ಬಾ ಹೋಗು ಅಂತ ಹೇಳ್ತು. ಅದಕ್ಕೆ ಬಂದೆ ಕಣ್ ಗೌರಜ್ಜಿ. ನನ್ಗಿನ್ ಯಾರಿದ್ದಾರೆ ನಿನ್ಗೆ ನನ್ನ ಜೊತೆ ಕರ್ಕೊಂಡು ಹೋಗೋದು, ನಿನ್ಗೆ ಇಲ್ಲ ಅಂದ್ರೆ ಸರೋಜಮ್ಮಗೆ, ಇಬ್ರಾಳ ಒಬ್ರಲ್ಲಿ ಹೋಗ್ ಬರಂ ಬರ್ರಿ ಅತ್ಲಾಗಿ. ಆ ನನ್ಗೆ ಒಬ್ರಿಗೆ ಹೋಗ್ ಬರಕ್ಕೆ ಒಂಥರ ಬೇಜಾರಾಗುತ್ಕೊಂಡ್ ಬಾರ್ ಗೌರಜ್ಜಿ. ಕಣ್ ನೇತ್ರಮ್ಮ, ಇವಾಗ ಏನ್ ಮಾಡತ್ ನಿನಗ್ ಸೀರೆ ಅಂತ ಅರ್ಜೆಂಟ್ ಏನಮ್ಮ ಐತೆ? ಮುಂದಿನ ವಾರ ಏನಾದ್ರೂ ಹೋಗ್ ಬಂದ್ರೆ ಆಗುತ್ ಬಿಡು. ನನ್ಗೂನು ಆ ಬಿ ಪಿ ಮಾತ್ರೆ ಅವು ಇವು ಮತ್ತೆ ಮನೆಗೂನು ಒಂಚೂರು ದಿನಸಿ ಸಾಮಾನು ಅವೆಲ್ಲ ಖಾಲಿ ಆಗಿದ್ದು ಹೋಗ್ ತಗೊಂಬರ್ಬೇಕಿತ್ತಮ್ಮ. ಮುಂದಿನ ವಾರ ಹೋಗಿದ್ರೆ ಆಗ್ತಿರಲ್ವ, ಇನ್ನೊಂದ್ ಎರಡ್ ಮೂರ್ ದಿವಸ ಕಳ್ಕೊಂಡು ಹೋಗೋಣಂತೆ, ಸುಮ್ನೆ ಇವಾಗ ಬೇಡ. ಏನ್ ಗೊತ್ತೇನ್ ಗೌರಜ್ಜಿ, ನಮ್ ನಾದ್ನಿ ಮನೆದು ಹೊಸ ಮನೆ ದೇವ್ರಂತ ಕಣಜ್ಜಿ. ಆ ಮುಂದಿನ ವಾರ ಏನೋ ಐತಂತೆ, ತಿರ್ಗಾ ಹೋಗ್ಬೇಕು. ಏನಂದ್ರೆ ಈಗ ತಿರ್ಗಾ ರಾಗಿ ಬೇರೆ ಕುಯ್ಯಿಸ್ತೀವಿ, ಪುರ್ಸತ್ ಸಿಗಲ್ಲ ಕಣಜ್ಜಿ ಆಮೇಲೆ ಆಮೇಲೆ. ಅದಕ್ಕೋಸ್ಕರ ಮುಂಚೆನೆ ತಗೊಂಬಂದ್ ಇಟ್ಕೊಂಡ್ಬಿಟ್ರೆ ಆಮೇಲೆ ಬೇಕಾದ್ರೆ ಯಾವತ್ತಾದ್ರೂ ಹೋಗೋ ದಿವಸ ಆರಾಮಾಗಿ ಹೋಗ್ ಬರ್ಬೋದಂತ ಅಷ್ಟೇ ಕಣಜ್ಜಿ, ಇನ್ನೇನಿಲ್ಲ. ಇಲ್ಲ ಬಾರ್ ಗೌರಜ್ಜಿ, ಅದೆಷ್ಟೊಂದು ರೋಸ್ತಿದ್ಯಾ ನೀನು, ಯಾಕೆ ಇವತ್ತು ಹಿಂಗ್ ರೋಸ್ತಿದ್ಯಾ? ಈಗ ಬರಕ್ ಟೈಮ್ ಐತಾ ಇಲ್ಲ ಹೇಳಮ್ಮ, ನಿನ್ಗೇನಾದ್ರು ಕೆಲ್ಸ ಕೆಲ್ಸ ಇದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ನಾನು ಒಬ್ಳೆ ಹೋಗ್ ಬರ್ತೀನಿ, ಇನ್ನೇನ್ ಮಾಡೋಣ ಹೇಳು. ಕೆಲ್ಸ ಏನಿಲ್ಲಮ್ಮ, ಆರಾಮಾಗೆ ಕುಂತಿದ್ದು, ಅಂತದೇನಿಲ್ಲ. ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ? ನನ್ಗೂನು ಆ ಮಾತ್ರೆ ಅವು ಇವು ಮನೇಲಿ ದಿನಸಿ ಸಾಮಾನೆಲ್ಲ ಖಾಲಿ ಆಗಿದ್ದು ಹೋಗ್ ತಗೊಂಬರ್ಬೇಕಿತ್ತಿನ್ನೇನು. ಆ ಹುಡುಗನ ಹತ್ರನೇ ತರ್ಸನಂತಿದ್ದೆ ಪಾಪ, ಅವನ್ಗೂನು ಕೆಲ್ಸ ಅದು ಇದು ಇರುತ್ತೆ, ಇನ್ನೇನ್ ಮಾಡಕ್ಕಾಗುತ್ತೆ ನಡಿ, ನಾನು ಬರ್ತೀನಿ ಅತ್ಲಾಗಿ. ಹಂಗೇನೆ ನಮ್ ಸರೋಜಮ್ಮ ನಾನು ಇಬ್ರಾಳುನು ಬರ್ತೀವಿ, ನೀನು ಬಾ, ಮೂರ್ ಜನ ಹೋಗ್ ಬಂದ್ಬಿಡೋಣ ಅತ್ಲಾಗಿ, ಇನ್ನೇನ್ ಮಾಡೋಣ. ಯಾಕತ್ತೆ ಎಲ್ಲ ಹೋಗ್ತಿದ್ದೀರಾ? ನನ್ಗೂನು ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತಿದ್ದೀರಾ? ಎಲ್ಲತ್ತೆ ಇವಾಗ ಹೋಗ್ತಿರೋದು? ಎಲ್ಲೂ ಇಲ್ಲ ಕಣಮ್ಮ, ಇಲ್ಲೇ ತಿಪ್ಟೂರಿಗೆ ಹೋಗ್ ಬರೋಣಂತ. ನಿಮ್ ನೇತ್ರಕ್ಕ ಏನೋ ಎಂತದ ಸೀರೆ ತಗೋಬೇಕಂತೆ, ಅದಕ್ಕೆ ಅವ್ರದ ನಾದ್ನಿ ಹೊಸ್ಮನೆ ದೇವ್ರಂತೆ, ಅದಕ್ಕೆ ಹೊಸ ಸೀರೆ ತಗೊಂಬೇಕಿತ್ತು ಕಣ್ ಗೌರಜ್ಜಿ, ನಾನು ಒಬ್ಳೆ ಆಗ್ತೀನಿ, ಬರ್ರಿ ಹೋಗ್ ಬರೋಣ ಅಂತ ಹೇಳಿರು. ಅದಕ್ಕೆ ಹೋಗ್ ಬರೋಣ ನಡಿ. ಹಂಗೇನೆ ದಿನಸಿ ಸಾಮಾನೆಲ್ಲ ಖಾಲಿ ಆಗಿದ್ದು ದಿನಸಿ ಸಾಮಾನು ತಗೊಂಡು ಹಂಗೆ ನಮ್ಮ ಹುಡುಗ ಸುನೀಲಂಗೆ ಆ ನೈಟ್ ಪ್ಯಾಂಟ್ ಒಂದೆರಡು ನೈಟ್ ಪ್ಯಾಂಟ್ ತಗೊಂಡ ಬಾರಮಣಿ, ಆ ಇರೋ ಪ್ಯಾಂಟ್ಗಳು ಯಾಕೆ ಹಳೆವಾಗ್ಯಾವೆ, ಚೆನ್ನಾಗ್ ಕಾಣಲ್ಲ, ಬಾ ಒಂದ್ ಎರಡ್ ಮೂರ್ ಹೊಸ ಪ್ಯಾಂಟ್ ತಗೊಂಡ್ ಬಂದ್ರೆ ಆಗುತ್ತೆ, ಬಾರಮಣಿ ಹೋಗ್ ಬರೋಣ ಅತ್ಲಾಗಿ ಎಲ್ಲಾ ಕೆಲ್ಸ ಆಗುತ್ತೆ. ಹಂಗೇನೇನೆ ನಂದು ಬಿ ಪಿ ಮಾತ್ರೆ ಅವು ಇವು ಖಾಲಿ ಆಗಿದ್ದು ಅವನು ಜೊತೆಗೆ ತಗೊಂಡ್ ಬಂದ್ರೆ ಆಗುತ್ತೆ ಬಾ. ಹ್ಞೂ ಸರ್ಕಣತೆ ಆಯ್ತು ಹಂಗಾರೆ, ಹೋಗ್ ಬರೋನ್ ತಾಳ್ರಿ ಅತ್ಲಾಗಿ. ನಂದು ತಿಂಡಿ ತಿಂದೆ ಎಲ್ಲ ಆಯ್ತು, ಇನ್ನೇನ್ ಕೆಲ್ಸ ಇಲ್ಲ, ಇಲ್ಲ ಮಂತ ಕೂತ್ಕೊಂಡು ಇನ್ನೇನ್ ಮಾಡೋಣ, ಬರ್ರಿ ಅತ್ಲಾಗ ಹೋಗ್ ಬರೋಣ ಅತ್ಲಾಗಿ, ಅದಾದ್ರೂ ಕೆಲ್ಸ ಆಗುತ್ತತ್ಲಾಗಿ.
ಸರಿ ಕಣ್ ಗೌರಜ್ಜಿ, ಆಯ್ತು. ನಾನು ಮಂತ ಹೋಗ್ಬಿಟ್ಟು ಒಂಚೂರು ಹೊರಟಿರ್ತೀನಿ, ಬರ್ರಿ. ಇನ್ನೇನು ಅಲ್ಲಾಸೇನ ಹೋಗಿ ಬಂದ್ಬಿಡೋಣ ಅತ್ಲಾಗಿ. ಗೆಳೆಯ ಅಮ್ಮಣಿ ನೇತ್ರಮ್ಮ, ನೋಡಿ ಇವಾಗಲೇ ಹೇಳ್ತಿದ್ದೀನಿ, ನೀನು ಮಂತಾವಿಂದ ಬೇಗ ಹೊರಟು ಬಂದ್ಬಿಡ್ಬೇಕು. ನೀನು ನೀನು ಗಂಟೆಗಟ್ಲೆ ಮಾಡ್ಕೊಂಡು ನಿನ್ಕೋಬಾರ್ದು. ಬೇಗ ಹೊರಟು ಬಂದ್ಬಿಟ್ರೆ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡೋಣ. ತಿರ್ಗಾ ಟೌನಲ್ಲೆಲ್ಲ ಬಿಸಿಲಲ್ಲೆಲ್ಲ ನನ್ನ ಕೈಲಂತೂ ತಿರ್ಗಾಡಕ್ ಆಗಲ್ಲ ಕಣಮಣಿ. ಅಂಗಡಿ ಅಂಗಡಿ ತಿರ್ಗಾಡ್ತಿರ್ಬೇಕು, ನನ್ನ ಕೈಲಂತೂ ಆಗಲ್ಲ. ನೀನು ಬೇಗ ರಪ್ಪನ ಹೊರಟು ರಪ್ಪನ ಬಂದ್ಬಿಡ್ಬೇಕು ನೋಡು. ಬಸ್ ಬೇರೆ ಸಿಗಲ್ಲ ಏನಿಲ್ಲ. ಹಾ ಹ್ಞೂ ಹ್ಞೂ ಸರಿ ಕಣ, ಆಯ್ತು ಬಾರ್ ಗೌರಜ್ಜಿ. ನೀನ್ ಬರಕ್ಕಿಂತ ಮುಂಚೆನೇ ನಾನು ಹೊರಟು ನಿಂತಿರ್ತೀನಿ. ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡೋಣ, ಬರ್ರಿ ಬಿರ್ನೆ ಹೋಗೋಣ. ಹೋಗದ ಇವಾಗ ಇನ್ನೇನು ಒತ್ತಾಯ್ತು, ಬರ್ರಿ ಹೋಗೋಣ. ಸರಿ ಕಣ, ಆಯ್ತು ನಡಿಯಮ್ಮ. ಇನ್ನೇನ್ ಆಯ್ತಲ್ಲ, ನಿಮ್ಮ ಮಾಮಂಗೆಲ್ಲ ಹೇಳಿದ್ಯಾ ತಾನೇ ಹೋಗ್ತಿದ್ದೀವಂತ? ಹಾ ಕಣತೆ, ಮಾಮ ಒಳಗಡೆ ಕುಂತಿದ್ರು, ಎಂತ ಟಿವಿ ನೋಡ್ಕೊಂಡ್ ಕುಂತಿದ್ರು, ಹೇಳ್ ಬಂದಿದ್ದೀನಿ ತಾಳ್ರಿ. ಹಾ, ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಇಬ್ರಾಳನು ತಿಪ್ಟೂರ್ಗು ಎಲ್ಲ ಹೋಗ್ತಿದ್ದಾರೆ, ನನ್ನನ್ನೇನು ಬಿಟ್ಟು ಹೋಗ್ತೀರಾ? ನೋಡೋಣ ನೋಡೋಣ, ನಾನು ಒಂಚೂರು ಟ್ರೈ ಮಾಡ್ತೀನಿ ಹೋಗೋದಕ್ಕೆ. ಕರ್ಕೊಂಡು ಹೋದ್ರೆ ಹೋಗ್ಲಿ, ಇಲ್ಲ ಅಂದ್ರೆ ಇನ್ನೇನು ಮಾಡಕ್ಕಾಗುತ್ತೆ. ಏ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಅಜ್ಜಿ ಹೋಗ್ತಿರೋದು? ಅಪ್ಪ ಸುನಿಲ, ಎಲ್ಲೂ ಇಲ್ಲ ಕಣಪ್ಪ, ಇಲ್ಲೇ ನಿಮ್ ನೇತ್ರತೆ ಮಂತ ಹೋಗ್ತಿದೀವಿ ಕಣಪ್ಪ. ನಿಮ್ ನೇತ್ರತೆ ಏನೋ ಮಾಡೈತೆ ಬಾರಜ್ಜಿ ಅಂತ ಕರೆದ್ಲು, ಅದಕ್ಕೆ ನಾನು ನಿಮ್ಮ ಅಮ್ಮಯ್ಯ ಹೋಗ್ತಿದೀವಿ. ನೀನ್ ಒಳಗಡೆ ತಾತ ಐತೆ, ನೀನು ತಾತ ಏನಾರ ತಿಂಡಿ ಗಿಂಡಿ ತಿನ್ಕೊಂಡು ಓದ್ಕೊಳಂತ ಬರ್ಕೊಳೋದು ಏನಾರ ಮಾಡ್ಕೊಳಪ್ಪ. ಹಾ ನಾವ್ ಹೋಗ್ ಬರೋಣ. ಜೈ, ನಾನು ಬರ್ತೀನಿ ನಡಿಯಜ್ಜಿ, ನನ್ಗೂ ಕರ್ಕೊಂಡು ಹೋಗಜ್ಜಿ. ಯಾಕ್ಲಾ ಇವಾಗಿನ ಆಟ ಆಡ್ಕೊಂಡ್ ಬಂದ್ಯಾ ಅವ್ರ ಮಂತಾವ್ಲಿಂದಾನೇನೆ ತಿರ್ಗಾ ಅಲ್ಲೇ ಬರ್ತೀನಂತಿದ್ಯಾ? ಹೋಗ ಒಳಗಡೆ ಸುಮ್ನೆ. ಆಹ್, ಹೇಳಿದ್ದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಎಲ್ಲಾರ ಹೋದ್ರೆ ಆಯ್ತು, ಅಲ್ಲೇ ಅಡ್ಡ ಬಂದ್ಬಿಡ್ತಾನಲ್ಲ ಈ ಹುಡುಗ. ಹೋಗ ಒಳಗಡೆ. ನಿನಗೆ ಎಷ್ಟು ದಿವಸ ಹೇಳಿದೀನಿ, ಎಲ್ಲಾರು ಹೋದ್ರೆ ಬಂದ್ಬಿಟ್ಟು ಅಡ್ಡ ಕೇಳ್ಬೇಡ ಕಡ್ಲ ಪಾಪ, ಎಲ್ಲೋಗ್ತಿದೆ ಏನು ಎತ್ತ ಅಂತ ಕೇಳಬಾರ್ದಂತ ಹೇಳಿದೀನಿ. ಅಲ್ಲೇ ತಿರ್ಗಾ ಇದೇ ಕೆಲಸ ಮಾಡ್ತಾನಪ್ಪ ಈ ಹುಡುಗ. ಯಾಕ ನಡಿಯ ಒಳಗಡೆ ಸಾಕು. ಅಜಯ್, ಅದ್ಯಾಕ್ ಸುಳ್ಳು ಹೇಳ್ತೀಯ ಸುಮ್ ಸುಮ್ನೆ? ನೀನ್ ನೇತ್ರತೆ ಮಂತ ಹೋಗ್ತಿಲ್ಲ, ನನ್ಗೂನು ಚೆನ್ನಾಗ್ ಗೊತ್ತು. ನೀನ್ ತಿಪ್ಟೂರಿಗೆ ಹೋಗ್ತಿರೋದಂತ ನನ್ಗೂ ಚೆನ್ನಾಗ್ ಗೊತ್ತು. ನಾನು ಬರ್ತೀನಿ, ನನಗೂ ಕರ್ಕೊಂಡೋಗು ಸುಮ್ನೆ. ಆಹಾ, ಈ ಅಜ್ಜಿ ಸುಳ್ಳು ಸುಳ್ಳೆ ಹೇಳುತ್ತೆ ನನ್ಗೆ ಯಾಕ? ನೀನ್ ಮಾತಾಡಿದ್ದು ನೀನು ನೇತ್ರತೆ ಅಮ್ಮ ಎಲ್ಲ ಮಾತಾಡಿ ನಾನು ಕೇಳಿಸ್ಕೊಂಡೆ. ನಾನು ಬರ್ತೀನಿ, ನನಗೂ ಕರ್ಕೊಂಡೋಗ್ರಿ ಜೊತೆಲಿ. ಹ್ಮ್, ನಾನ್ ಬ ಅಷ್ಟೇನೆ, ಇಲ್ಲ ಅಂದ್ರೆ ಯಾಕಣ ಇಲ್ಲ ನಿನ್ಗೆ ಯಾಕ ಇವತ್ ಗ್ಯಾಚಾರ ಕೆಟ್ಟೈತ್ ನಿನ್ಗೆ. ಅತ್ತೆ ನೀವು ಸುಮ್ನಿರಿ, ಇವನಿಗೆ ಉಬ್ ಮಾಡಿ ಮಾಡಿ ನಾನು ಇವನ್ ತಿಕಾ ಮ್ಯಾಕತ್ ಕುಂತಿರೋದು ಇವನಿಗೆ. ಇವನಿಗೆ ಯಾಕ ಅತಿ ಆಗ್ತೈತೆ? ಏನಿಲ್ಲ, ಕುರುಂಬಳೆ ಕುಂಚ್ಕೆ ತಗೊಂಡು ಕೈಯ ಕಾಲ ಮುರಿದ್ ಬಿಟ್ಟತ್ಲಾಗಿ ಕೂರ್ಸ್ ಹೋಗ್ಬಿಡ್ತೀನಿ ಇವತ್ ನಾನು. ನೋಡೋವರೆಗ್ ನೋಡ್ತೀನಿ, ಯಾರಾದ್ರೂ ಎಲ್ಲಾರು ಹೋದೆ ಆಯ್ತು, ಅಲ್ಲಿ ಅಡ್ಡ ಬಂದ್ ನಿನ್ಕೊಂಡ್ಬಿಡ್ತಾನಲ್ಲ, ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಏನಾಗಿರ್ಬೇಕು ಇವನಿಗೆ? ಆ ದೊಡ್ಡವನ್ ಆಗ್ತಾ ಆಗ್ತಾ ಯಾಕ ಅತಿ ಆಗ್ಬಿಟ್ಟೈತಿ ಇವನಿಗೆ. ನಾನ್ ಏನ ಹುಡುಗ ಬುದ್ಧಿ ಕಲಿತಾನೆ ಬುದ್ಧಿ ಕಲಿತಾನಂತ ಸುಮ್ನಾದ್ರೆ ತಿರ್ಗಾ ಇದೇ ಅವತಾರಗಳು ಮಾಡೋದ್ ಕಲ್ತಾನಲ್ಲ. ಆ.
ಅಪ್ಪ ಅಲ್ಲಿ ಬಿಸ್ಲಲ್ಲಿ ಬಂದ್ ಏನಪ್ಪ ಮಾಡ್ತೀಯ ಆ ತಿಪ್ಟೂರಲ್ಲಿ? ಬೇಡ ಕಣ್ ಸುಮ್ನಿರು. ಆ ಬಿಸ್ಲಲ್ಲೆಲ್ಲ ತಿರ್ಗಾಡಿ ಮಕ ಎಲ್ಲ ಕಪ್ಪುಗಾಗ್ಬಿಡುತ್ ನೋಡು. ಆ ಮಂತಾವ್ಲನೆ ಕುತ್ಕೊಂಡು ಓದ್ಕೊಳದ ಬರ್ಕೊಳದ ಏನಾರ ಮಾಡ್ಕೊಳಪ್ಪ ಸುಮ್ನೆ. ಅಲ್ಲಿ ಬಂದ್ ಇನ್ನೇನ್ ಮಾಡ್ತೀಯ? ನನ್ನ ಮಾತ್ ಕೇಳಿಲಿ. ಏನ್ ಕಡ್ಲಪ್ಪಪ್ಪ, ನೀನು ಇವಾಗ ಮಂತಾವಿದ್ರೆ ನೋಡು, ನನ್ನ ಮಾತ್ ಕೇಳ್ಕೊಂಡು ಅತ್ಲಾಗಿಂದ ಬರ್ಬೇಕಾದ್ರೆ ನಿನಗೆ ಆ ಪಾನಿಪುರಿ, ಮೊಟ್ಟೆ ಪಪ್ಸು, ಆ ಏನೇನ್ ಬೇಕು ಎಲ್ಲ ತಗೋ ಬರ್ತೀನಿ ನಿನ್ಗೆ. ಆ ನಮ್ ಹುಡುಗ ಜಾಣ ಮರಿ, ನಾನು ಹೇಳಿದ ಮಾತೆಲ್ಲ ಕೇಳ್ತಾನೆ. ನೀನ್ ಸುಮ್ನಿರಮ್ಮಣಿ ಸರೋಜಮ್ಮ. ಆ ಹೋಗಪ್ಪ, ಹೋಗ್ ಒಳಗಡೆ ಹೋಗ್ ನೀನು. ಇಲ್ಲ ಕಣಜಿ, ನಾನು ಬರ್ತೀನಿ, ನನ್ಗೂ ಕರ್ಕೊಂಡು ಹೋಗಜ್ಜಿ ಪ್ಲೀಸ್ ಕಣಜಿ. ಈ ಅಮ್ಮ ನೋಡಿ ಹೆಂಗ್ ಬೈಯುತ್ತೆ, ನನಗೆ ಮಂತ ಇರಕ್ ಆಗಲ್ಲ ಕಣಜಿ, ನಾನು ಬರ್ತೀನಿ ಕಣಜಿ, ನನ್ಗೂ ಕರ್ಕೊಂಡು ಹೋಗಜ್ಜಿ ಪ್ಲೀಸ್ ಕಣಜಿ. ಇದ್ಯಾಕ ಗೌರಜ್ಜಿ ಇಷ್ಟೊಂದ್ ತಡ ಮಾಡ್ಕೊಂಡ್ ನಿಂತೀರಾ? ಆವಾಗ್ಲೇ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ನಾನು ಕಾದು ಕಾದು ಇದೇನಾಯ್ತಪ್ಪ ಅಂತ ಹುಡ್ಕೊಂಡ್ ಬಂದೆ ಕಣಜಿ. ಎಲ್ಲ ಬಾರಜಿ, ಒತ್ತಾಯ್ತು. ಆವಾಗ್ಲೇ ನೆನೆ ಬರ್ತಿದ್ದು ಕಣಮ್ಮ. ಈ ಹುಡುಗ ಬೇರೆ ಬಂದ್ಬಿಟ್ಟು ಏನ್ ಅಡ್ಡ ನಿನ್ಕೊಂಡ್ಬಿಟ್ಟು ನಾನು ಬರ್ತೀನಿ ಕಣಜಿ ಅಂತ ಒಂದೇ ಸುಮ್ನೆನೆ ಅಯ್ಯೋ ಅನ್ನಿಸ್ತಿದ್ದಾನೆ. ಇನ್ನೇನ್ ಮಾಡೋಣ ಹೇಳು? ಅದಕ್ಕೊಂಚೂರು ಒತ್ತಾಯ್ತು, ತಡಿ ಹೋಗೋಣಂತೆ. ಇಲ್ಲ ಕರ್ಕಳಜಿ, ಇನ್ನೇನ್ ಮಾಡಕ್ಕಾಗುತ್ತೆ? ಈ ಹುಡುಗ ಒಂದೇ ಸುಮ್ನೆ ಆಟ ಮಾಡ್ತಾನೆ, ಇನ್ನೇನ್ ಮಾಡೋಣ? ಅವ್ನ್ ನೀವು ಬಿಟ್ರುನು ಅವ್ನ್ ಬಿಡ್ತಾನಂತ ಕಡಿದಿರ? ಏನಿಲ್ಲ, ಅವ್ನ್ ಬಂದೇ ಬರ್ತಾನೆ, ಕರ್ಕಳ್ರಿ ಅತ್ತ ಜೊತೆಗೆ ಇನ್ನೇನ್ ಮಾಡೋಣಂತೆ. ಬಾರ್ಲ ಪಾಪ, ಇನ್ನೇನ್ ಮಾಡಕ್ಕಾಗುತ್ತೆ? ನನ್ಗೇನಾಗ್ಬೇಕಾಯ್ತೆ, ಬಾ, ಬಿಸ್ಲಲ್ಲಿ ಅಯ್ಯ ಅನ್ಕೊಂಡ್ ಬರುವಂತೆ. ಹ್ಞೂ ನಡಿಯತ್ತೆ ಹೋಗೋಣ. ಈ ಅಮ್ಮ ನಮ್ಮ ಅಜ್ಜಿ ಇದಾರಲ್ಲ, ಜೊತೆಲೆ ಕರ್ಕಣಲ್ಲ, ಹುಟ್ಟು ಹೊಟ್ಟೆ ಕಿಚ್ಚಿ ಅಮ್ಮ ನಮ್ಮಮ್ಮ. ಆದ್ರೂ ಸೀರೆ ರೇಟ್ ಒಂಚೂರು ಜಾಸ್ತಿ ಆಯ್ತು ಕಣ್ರಿ ಅಮ್ಮಣ್ಣಿ. ಆ ಇನ್ನೊಂದ್ ನೂರು ರೂಪಾಯಿ ಕಡಿಮೆ ಮಾಡಿಸ್ಬೋದಿತ್ತು. ಇಲ್ಲ ಕಣ್ ಬಾರ್ ಗೌರಜ್ಜಿ, ಇವಾಗೆಲ್ಲ ಇಷ್ಟೇ ರೇಟು, ಇದನ್ನೇ ಕಡಿಮೆ ಮಾಡಿರೋದು. ಬೇರೆ ಕಡೆ ಬೇರೆ ಅಂಗಡಿಲಿ ಇನ್ನೂ ಕಡಿಮೆ ಮಾಡಲ್ಲ ಕಣಜಿ, ಒಂದ್ ರೂಪಾಯಿನೂ ಕಡಿಮೆ ಮಾಡಲ್ಲ, ಇನ್ನೊಂದ್ ನೂರು ರೂಪಾಯಿ ಜಾಸ್ತಿನೇ ತಗೊಳ್ತಾರೆ. ಬಾ ಇರ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ ಇವಾಗ? ನಡ್ರಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ಇನ್ನೇನ್ ಒತ್ತಾಯ್ತು ನಡ್ರಿ. ಇನ್ನೇನ್ ಮಾತ್ರೆ ದಿನಸಿ ಸಾಮಾನು ಸೀರೆ ಎಲ್ಲಾನು ತಗೊಂಡಾಯ್ತಲ್ಲ, ಹೋಗ ನಡ್ರಿ, ಇನ್ನೇನ್ ಮನೆಗೆ ಒತ್ತಾಯ್ತಾ ಬಂತು. ಎಲ್ಲ ಹೋಗನಂತೆ ಬಾರ್ ಗೌರಜ್ಜಿ, ಸುಮ್ನೆ ಅದ್ಯಾಕೆ ಹಿಂಗಾಡ್ತೀಯ? ಹೋಟೆಲಲ್ಲಿ ಏನಾರು ತಿನ್ಕೊಂಡು ಹೋಗೋಣಂತೆ ಬಾ ಒಂಚೂರು. ಅಯ್ಯ ಯಾತು ಬೇಡ ನಡಿಯಮ್ಮಣಿ ಸುಮ್ನೆ. ಆ ಇಂಥ ಹೋಟ್ಲಿಗೆಲ್ಲ ನಾವು ತಿನ್ ನನಗಂತೂ ರೂಢಿ ಇಲ್ಲ ಕಣಮ್ಮ, ಬೇಡ ಕಣ್ ನಡಿಯಮ್ಮ, ಮನೆಗೆ ಹೋಗ್ಬಿಟ್ಟು ಏನಾರು ತಿಂದ್ರೆ ಆಗುತ್ತೆ, ನಡಿ ಸುಮ್ನೆ, ಎಂತದು ಬೇಡ. ಆ ನೀನ್ ಚೆನ್ನಾಗ್ ಮಾತಾಡ್ತೀಯ ನೀನು, ಏನು ಬೇಡ ನಡಿಯವ್ವ. ಯಾ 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 ಅದ್ ಯಾಕೆ ಹಿಂಗ್ ಆಡ್ತೀಯ ಬಾರ್ ಗೌರಜ್ಜಿ ಸುಮ್ನೆ? ಏನ್ ಸಾಯ್ಬೇಕಾದ್ರೆ ಏನಾರ ಒತ್ಕೊಂಡ್ ಹೋಗ್ತೀಯ? ಆಹಾ ಇಷ್ಟು ವಯಸ್ಸಾಗೈತೆ, ಇಂಥ ಹೋಟೆಲಲ್ಲಿ ಯಾವತ್ತೂ ತಿಂದಿಲ್ಲ ಏನಿಲ್ಲ, ಬಾ ಸುಮ್ನೆ. ನೀವಂತೂ ಇನ್ನೂ ಹಳೆ ಕಾಲದವ್ರಂಗ ಆಡಂಗ ಆಡ್ತೀಯಮ್ಮ ನೀನಂತೂ. ಬಾ ಸುಮ್ನೆ ಒಳಗಡೆ, ನೀನ್ ದುಡ್ಡು ಕೊಡ್ಬೇಡ ಬಾ, ನಾನೇ ಕೊಡ್ತೀನಿ. ಕಣೆ ಅಮ್ಮಣ್ಣಿ, ನನಗೆ ಇವೆಲ್ಲ ಹೋಟೆಲದ್ದು ಊಟ ಮಾಡಿ ನನಗೆ ಅಭ್ಯಾಸ ಇಲ್ಲ ಕಣೆ ಅಮ್ಮಣ್ಣಿ. ಆ ನಿನ್ಗೆ ಹೇಳಿದ್ರೆ ನೀನ್ ಅರ್ಥ ಮಾಡ್ಕೊಳಲ್ಲಮ್ಮ. ನಡಿಯಮ್ಮ, ಈಗ ನಿಮ್ಮ ಆಸೆಗೆ ನಾನು ಇನ್ನೇನ್ ಮಾಡಕ್ಕಾಗುತ್ತೆ? ನಡ್ರಿ ಹೋಗೋಣ ಒಳಗಡೆ, ಇನ್ನೇನ್ ಮಾಡೋಣ, ಊಟ ಮಾಡ್ಕೊಂಡು ಬರೋಣಂತೆ ನಡ್ರಿ. ಈಗಲೇ ಅಮ್ಮಣ್ಣಿ ನೇತ್ರಮ್ಮ, ನನಗೆ ಇನ್ನೇನು ಬೇಡ ಕಣಮ್ಮ. ನನಗೊಂದೆರಡು ದೋಸೆ, ಇಲ್ಲ ಒಂಚೂರು ಟೀ ಗೀ ಏನಾರ ಇದ್ರೆ ತರ್ಸಮ್ಮ ಸಾಕು, ಇಲ್ಲ ಒಂಚೂರು ಜ್ಯೂಸ್ ಗೀಸ್ ಏನಾರ ಇದ್ರೆ ತರ್ಸು ಸಾಕು, ನನಗಿನ್ನೇನು ಬೇಡ.
<laughs> ಅಲ್ಲ ಕಣ್ ಗೌರಜ್ಜಿ, ಇದು ವೆಜ್ ಹೋಟ್ಲಲ್ಲ, ದೋಸೆ ಏನು ಸಿಗಲ್ಲ ಕಣ್ ಗೌರಜ್ಜಿ ಇಲ್ಲಿ. ಇದು ನಾನ್ ವೆಜ್ ಹೋಟ್ಲು. ಏನಿದ್ರು ಕೋಳಿ ಬಾಡು, ಕೋಳಿ ಸಾರು, ಇಲ್ಲ ಮಟನ್ ಸಾರು, ಇಲ್ಲ ಮೀನಿನ ಸಾರು, ಇಂಥವು ಸಿಗ್ತವೆ. ಮೀನಿನ ಊಟನೋ ಮಟನ್ ಊಟನೋ ಕೋಳಿ ಊಟನೋ ಏನಾದ್ರೂ ಸಿಗ್ತವೆ. ಆ ನಿನಗ್ ದೋಸೆ ಅವು ಇವು ಸಿಗಲ್ಲ, ಸುಮ್ನಿರು. ಕಣಮಣಿ, ಮನೇಲೆ ಕೋಳಿ ಆರಾಮಾಗಿ ಕಟ್ ಮಾಡಿಸ್ಕೊಂಡೋಗಿ, ಇತ್ಲ ಕಡೆಯಿಂದಾನೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಿ ಆರಾಮಾಗಿ ಸಾಂಬಾರು ಏನಾರು ಮಾಡ್ಕೊಂಡು ಉಂಬುದ್ರೆ ಆಗುತ್ತೆ. ನಡಿಯಮ್ಮ, ಸುಮ್ನೆ ಮನೆಗೆ ಹೋಗೋಣ. ಎಂತದು ಬೇಡ ಇದು. ಆ ಇಲ್ಲಿ ಒಂದ್ ಗಾಡಿ ದುಡ್ಡು ಖರ್ಚು ಮಾಡ್ಕೊಂಡು ಯಾಕೆ ಕೂತ್ಕೊಂತೀಯ, ನಡ್ರಿ ಹೋಗೋಣ. ಏಯ್ ಸುಮ್ನಿರಜಿ, ಹೋಟೆಲಲ್ಲಿ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ಆ ಈ ಅಜ್ಜಿ ನೋಡತ್ತೆ ಹೆಂಗಾಡುತ್ತೆ, ಸುಮ್ ಕುತ್ಕೊಳಕ್ ಕೇಳತ್ತೆ ಒಂಚೂರು. ವೇಟರ್ ಯಾರು ಬರ್ಲೇ ಇಲ್ವಲ್ಲ ಇಷ್ಟೊತ್ತಾದ್ರೂನು.
ಮೇಡಮ್, ಏನು ಬೇಕಿತ್ತು? ಏನು ಚಿಕನ್ ಐಟಮಲ್ಲಿ ಬೇಕಿತ್ತಾ, ಮಟನಲ್ಲಿ ಬೇಕಿತ್ತಾ, ಫಿಶ್ ಐಟಮಲ್ಲಿ ಬೇಕಿತ್ತಾ? ಹಾಂ, ಏನು ತಗೊಂಬರ್ಲಿ ಮೇಡಮ್?
ಅಪ್ಪ ನಮ್ಗೆ ನಾಲ್ಕು ಜನ ಇದೀವಿ, ನಾಲ್ಕು ಜನದಿಂದ ನಾನು ನಾಲ್ಕು ಪ್ಲೇಟು ಬಿರಿಯಾನಿ ತಗೊಂಬರಪ್ಪ. ಬಿರಿಯಾನಿ ಶೇರ್ವಾ ತಗೊಂಬ ಸಾಕು.
ಸರಿ ಮೇಡಮ್, ಆಯಿತು, ಬಿರಿಯಾನಿ ತಗೊಂಬರ್ತೀನಿ. ಅಲ್ಲ ಮೇಡಮ್, ಈಗ ಚಿಕನ್ ಬಿರಿಯಾನಿ ಬೇಕಿತ್ತಾ ನಿಮಗೆ, ಮಟನ್ ಬಿರಿಯಾನಿ ಬೇಕಿತ್ತಾ? ಹಾಂ, ಯಾವ್ದು ಬೇಕಿತ್ತು ನಿಮಗೆ?
ಏ ಮಟನ್ದೇನು ಬೇಡ ಕಣಪ್ಪ, ಚಿಕನ್ದೇ ತಗೊಂಬ. ಒಂದೊಂದು ಪ್ಲೇಟು ಚಿಕನ್ ಬಿರಿಯಾನಿನೇ ತಗೊಂಬ.
ಮೇಡಮ್ ಆಯಿತು. ಇನ್ನೇನಾದರೂ ಬೇಕಿತ್ತಾ ನಿಮಗೆ? ಹಾಂ, chicken curry, chicken fry, chilli chicken, chicken lollipop, mutton fry, ಬೇರೆ ಏನಾದರೂ ಬೇಕಿತ್ತಾ ಮೇಡಮ್ ನಿಮಗೆ?
ಅದಕ್ಕೇನು ಬೇಡ ಕಣಪ್ಪ, ನೋಡೋಣ ಆಮೇಲೆ ಬೇಕಾದ್ರೆ ಕಡೆಗೆ ನೋಡ್ತೀವಿ. ಇವಾಗ ಇಷ್ಟು ತಗೊಂಬರಪ್ಪ ಸಾಕು.
ಮೇಡಮ್ ಆಯಿತು, ಒಂದು ಫೈವ್ ಮಿನಿಟ್ ವೆಯ್ಟ್ ಮಾಡಿ ತಗೊಂಬರ್ತೀನಿ.
ಕಣೆ ಅಮ್ಮಣಿ ನೇತ್ರಮ್ಮ, ಏನೋ ಬಂದಿದ್ದಕ್ಕೆ ಒಂದ್ ಎರಡ್ ಪೀಸ್ ಏನಾರು ತರ್ಸು, ಒಂಚೂರು ತಿನ್ಕೊಂಡು ಹೋಗ್ಬಿಡೋಣ. ಇವೆಲ್ಲ ಏನಕ್ಕೆ ತರಿಸ್ತಿದ್ದೀಯ? ಬಿರಿಯಾನಿ ಗಿರಿಯಾನಿ ಎಂತದು ಬೇಡ, ಒಂಥರ ಆಗುತ್ತೆ ನನಗ್ ತಿನ್ನಕ್ಕಾಗಲ್ಲ ಕಣೆ ಅಮ್ಮಣಿ. ಸುಮ್ಮನ್ ತಿನ್ ಗೌರಜ್ಜಿ. ಏನು ಆಗಲ್ ಕಣ್, ಸುಮ್ನಿರಿ. ಅಪರೂಪಕ್ಕೆ ಒಂದ್ ದಿವಸ ಬಂದಿದೀವಿ, ಎರಡ್ ವರ್ಷಕ್ಕೋ ಮೂರ್ ವರ್ಷಕ್ಕೋ ಒಂದ್ಸಲಿ ಅಪರೂಪಕ್ಕೆ ಒಂದ್ ದಿವಸ ಬಂದ್ ತಿನ್ಕೊಂಡು ಹೋಗ್ತಿದೀವಪ್ಪ. ದಿನಾಲು ಬಂದ್ ತಿನ್ನೋರು ಹೆಂಗ ಸುಮ್ನೆ ತಿನ್ಕೊಂಡು ಹೋಗ್ತಾರಂತೆ. ಏನೋ ಒಂದ್ ದಿವಸ ಬಂದು ಬೇಜಾರ್ ಕಳ್ಕೊಂಡು ಒಂಚೂರು ತಿನ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ನೀವು ಅದಕ್ಕೂ ಬೇಜಾರ್ ಮಾಡ್ಕೊಂಡಿದ್ದೀರಾ. ಸುಮ್ನಿರಿ, ಏನೂ ಆಗಲ್ಲ. ಆಹಾ, ನಿಮ್ಗೆ ಯಾರು ಏನಂತಾರಂತ ಇವಾಗ ಹಿಂಗಾಡ್ತಿದ್ದೀರಾ? ಆಗ್ಲಿ ಬಿಡಮ್ಮ, ಅದೇನಾರ ಮಾಡ್ಕೊಳ್ರಿ, ನನ್ಗೇನಾಗ್ಬೇಕಾಯ್ತೆ.
ತಗೊಳ್ಳಿ ಮೇಡಮ್.
ನೋಡ್ರಿ ಎಷ್ಟ್ ಚೆನ್ನಾಗೈತ್ ಬಿರಿಯಾನಿ, ಸಖತ್ತಾಗೈತ್ ಕಣತೆ. ನನ್ಗಂತೂ ನಾನು ತಿನ್ನಂಗ್ ತಿನ್ನಂಗ್ ಇನ್ನೂ ನಾನು ತಿನ್ಬೇಕನ್ನಸ್ತೈತ್ ಕಣತೆ. ಹ್ಮ್, ಚೆನ್ನಾಗೈತೆ. ಅಜಯ್ ಏನ್ ಮಾಡ್ತಿದ್ಯಾ? ತಿನ್ನಜೆ. ಇಲ್ ನೋಡತ್ತೆ, ಇವತ್ತು ಅಜ್ಜಿ ಸುಮ್ನೆ ನೆನೆ ಕುತ್ಕೊಂಡೈತೆ, ತಿಂದಲೆ ತಿನ್ನಜ್ಜಿ ಬಿರ್ಬಿರ್ನೆ. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ನಿಮ್ಮ ಅಭಿಪ್ರಾಯಗಳನ್ನ. ಹಂಗೇನೇನೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಅಷ್ಟೇನೆ ಈ ನಮ್ಮ ಚಾನೆಲ್ನ ಪರವಾಗಿ, ನಮ್ಮ ಸುನಿಲ್ನ ಪರವಾಗಿ, ನನ್ನ ಪರವಾಗಿ, ಎಲ್ಲರ ಪರವಾಗಿನೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.